ದೆಹಲಿಯಲ್ಲಿ ನಿನ್ನೆ ಭಾರತ ಮತ್ತು ಜಪಾನ್ ನಡುವಿನ ಮೂರನೇ ಸುತ್ತಿನ 2+2 ಮಾತುಕತೆ ನಡೆಯಿತು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್ ಜಯಶಂಕರ್ ಅವರು ಭಾರತವನ್ನು ಪ್ರತಿನಿಧಿಸಿದ್ದು, ಜಪಾನ್ ದೇಶದ ಪರ ಅಲ್ಲಿನ ರಕ್ಷಣಾ ಸಚಿವ ಮಿನೋರು ಕಿಹಾರಾ ಮತ್ತು ವಿದೇಶಾಂಗ ಸಚಿವೆ ಯೋಕೋ ಕಮಿಕವಾ ಈ ಮಾತುಕತೆಯಲ್ಲಿ ಪಾಲ್ಗೊಂಡಿದ್ದರು.
लाभ पर आधारित है। 10 वर्ष पूरे होने का
ಬಳಿಕ ಜಂಟಿ ಸುದ್ದಿಗೋಷ್ಠಿಯಲ್ಲಿ ರಾಜನಾಥ್ ಸಿಂಗ್, ಭಾರತ ಜಪಾನ್ ನಡುವೆ ಮೂರನೇ 2+2 ಸಚಿವರ ಮಟ್ಟದ ಮಾತುಕತೆ ಯಶಸ್ವಿಯಾಗಿ ನಡೆಯಿತು. ಉಭಯ ದೇಶಗಳ ನಡುವಿನ ಸಂಬಂಧ ಸುಧಾರಣೆಗೆ ಹೊಸ ಅಧ್ಯಾಯ ಬರೆದಿದೆ. ಭಾರತ ಮತ್ತು ಪೆಸಿಫಿಕ್ ಪರಿಸ್ಥಿತಿಯನ್ನು ಪರಿಶೀಲಿಸುವುದು ಸೇರಿದಂತೆ ಆಯಕಟ್ಟಿನ ವಿಷಯಗಳ ಕುರಿತು ಸಮಾಲೋಚನೆ ನಡೆಸಲಾಗಿದೆ ಎಂದು ಹೇಳಿದರು. ವಿಶೇಷ ಸಂಬಂಧ ಕಾರ್ಯತಂತ್ರದ ಜಾಗತಿಕ ಪಾಲುದಾರಿಕೆ, ದ್ವಿಪಕ್ಷೀಯ ಸಂಬಂಧಗಳಿಗೆ ಉಭಯ ದೇಶಗಳು ಸಂಪೂರ್ಣ ಬದ್ಧತೆಯನ್ನು ವ್ಯಕ್ತಪಡಿಸಿವೆ. ಕಾರ್ಯತಂತ್ರದ ಪಾಲುದಾರಿಕೆಯ ದಶಕದ ಸಂಭ್ರಮ ಆಚರಿಸುತ್ತಿರುವುದು ಮಹತ್ವ ಪಡೆದುಕೊಂಡಿದೆ. 2047ರ ವೇಳೆಗೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದು 100 ವರ್ಷ ಪೂರ್ಣಗೊಳ್ಳುವ ಹಿನ್ನೆಲೆಯಲ್ಲಿ ಆತ್ಮನಿರ್ಭರ ಭಾರತದ ಗುರಿ ಹೊಂದಲಾಗಿದೆ. ಇದೇ ವೇಳೆ ದೇಶೀಯ ರಕ್ಷಣಾ ಸಾಮರ್ಥ್ಯ ಹೆಚ್ಚಿಸಲು ಒತ್ತು ನೀಡಲಾಗಿದೆ. ಭಾರತ ಮತ್ತು ಜಪಾನ್ ನಡುವೆ ರಕ್ಷಣೆ, ತಂತ್ರಜ್ಞಾನ, ಕೈಗಾರಿಕೆಯಲ್ಲಿ ಪರಸ್ಪರ ಸಹಕಾರದಿಂದ ಉತ್ಪಾದನಾ ವಲಯದಲ್ಲಿ ಭಾರತ ಜಾಗತಿಕ ತಾಣವಾಗಿಸುವ ಉದ್ದೇಶ ಹೊಂದಲಾಗಿದೆ ಎಂದು ತಿಳಿಸಿದರು.
यह पार्टनरशिप इंडो पैसिफिक रीजन में पीस और स्टेबिलिटी के लिए बेहद महत्वपूर्ण है।
Our 2+2 dialogue today was an
ಡಾ Jaishankar, Indo Pacific ವಲಯದ ಚರ್ಚೆ ಸೇರಿದಂತೆ ಹಲವು ವಿಷಯಗಳ ಕುರಿತು 2+2 ಸಚಿವರ ಸಭೆಯಲ್ಲಿ ಸುದೀರ್ಘ ಚರ್ಚೆ ನಡೆಸಲಾಗಿದೆ. ಪ್ರಮುಖವಾಗಿ ಭಾರತ ಪೆಸಿಫಿಕ್ ವಲಯದಲ್ಲಿನ ಪರಿಸ್ಥಿತಿ ಕುರಿತು ಹೆಚ್ಚಿನ ಗಮನ ಕೇಂದ್ರೀಕರಿಸಿದೆ ಎಂದು ತಿಳಿಸಿದರು. ಉಭಯ ದೇಶಗಳ ಕಾರ್ಯತಂತ್ರದ ಪಾಲುದಾರಿಕೆಯು ಜನಕೇಂದ್ರೀಕೃತಕ್ಕೆ ಆದ್ಯತೆ ನೀಡಿದೆ. ರಕ್ಷಣಾ ವಲಯದಲ್ಲಿ ವೆಚ್ಚ ಕಡಿತ ಹಾಗೂ ವಿದೇಶಾಂಗ ನೀತಿಗಳ ಕುರಿತು ಚರ್ಚಿಸಲಾಗಿದ್ದು, ಉಭಯ ದೇಶಗಳ ಕಾರ್ಯತಂತ್ರದ ಪಾಲುದಾರಿಕೆಯ 10ನೇ ವರ್ಷಾಚರಣೆ ಇದು ಎಂದು ಹೇಳಿದರು.
technology also necessitates human resource cooperation, semiconductors being a very good example. This is crucial for our diversification and de-risking efforts for our economic and technology security overall and for sustained economic resilience of the world. We are also considering a dialogue that will seek to give shape to these common objectives.
To cooperate towards regional
ಜಪಾನ್ನ ವಿದೇಶಾಂಗ ಸಚಿವೆ ಯೋಕೋ ಕಮಿಕವಾ ಹಾಗೂ ರಕ್ಷಣಾ ಸಚಿವ ಮಿನೋರು ಕಿಹಾರಾ ಅವರು ಭಾರತ ಜಪಾನ್ ನಡುವಿನ ಸಂಬಂಧ ಸುಧಾರಣೆಗಳ ಕುರಿತು ಮಾಹಿತಿ ಹಂಚಿಕೊಂಡರು.
Annual mutual visit, we had a candid discussion on the specific way forward in security and defense cooperation.
Will contribute to the enhancement of interoperability between the Maritime Self-Defense Forces and the Indian Navy, and could also raise the flexibility of the operations of the Maritime Self-Defense Forces ships in the Indian Ocean region. We welcome the advancing coordination between the Maritime Self-Defense Forces and the Indian Navy.